ಕಾಂಗ್ರೆಸ್ ಪಕ್ಷದ ಮಂಡ್ಯ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರು ಜೆಡಿಎಸ್ ಪಕ್ಷದೊಂದಿಗೆ ಅಪವಿತ್ರ ಮೈತ್ರಿ ಮಾಡಿಕೊಂಡಿರುವುದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೋವು ತಂದಿದೆ ಎಂದು ಹಿರಿಯ ಪುರಸಭಾ ಸದಸ್ಯ ಕೆ.ಸಿ.ಮಂಜುನಾಥ ಅವರು ನಡುರಸ್ತೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪುರಸಭೆಯ ಹಿರಿಯ ಸದಸ್ಯನಾಗಿರುವ ನಾನು ಪುರಸಭೆಯ ಅಧ್ಯಕ್ಷನಾಗಲು ಅರ್ಹ ವ್ಯಕ್ತಿಯಾಗಿದ್ದೇನೆ. ಆದರೂ ನನಗೆ ಕೇವಲ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನು ಮನವಿ ಮಾಡಿದ್ದೆ. ಆದರೆ ನನಗೆ ಯಾವುದೇ ಹುದ್ದೆ ನೀಡದೆ ಅನ್ಯಾಯ ಮಾಡಿದ್ದಾರೆ. ನಾನು ಹಿಂದುಳಿದ ವರ್ಗಕ್ಕೆ ಸೇರಿದವನು ಎನ್ನುವ ಕಾರಣಕ್ಕೆ ಹಿಂದಿನಿಂದಲೂ ಕೆಲವರು ನನ್ನನ್ನು ತುಳಿಯುತ್ತಿದ್ದಾರೆ ಎಂದು ತಮ್ಮ ನೋವನ್ನು ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದರು.
ಇದೀಯಾ ನೀನು? ಬರೀ ಒಕ್ಕಲಿಗರ ಅಧಿಕಾರ ಕೊಡ್ತಾ ಇದೀಯಾ? ಕೌನ್ಸಿಲ್ ಸೇರ್ಸ್ ಮಾತಾಡು. ಕಚಡಗಳ ಕರಡನ್ಸಕ್ ಬಂದವನ ಸ್ಯಾಟವ. ಆ ನನ್ನ ಮಗ ಚಂದ್ರಶೇಖರ ತಲೆಡಿತ್ ನನ್ನ ಮಕ್ಕಳಿಗೆ ಅಧಿಕಾರ ಕೊಡಿಸ್ಕೊಂಡು ಯಾರಿಗ ಅಧಿಕಾರ ಕುಲ್ಸ್ ಮಾತಾಡಿದ್ಯಾ? ಕೌನ್ಸಿಲ ಕುಲ್ಸ್ ಮಾತಾಡಿದ್ಯಾ ಹೇಳು. ನಾನು ಕುರ್ಬಳ್ಳಿ ಎಣಿಗೆ ಹೋಗಿ ಬಂದಿದ್ದೀನಿ ಸ್ನಾನ ಮಾಡ್ಕೊಂಡು. ಇವ್ನು ತಡ ಅನ್ಸಕ್ ಬಂದವನ ಕಳ್ಳ ಹೇಳ್ದ ಅಂತ ಮಾತು ಮತ್ ಚಲ್ವಡಿನಲ್ಲಿ ಕರ್ಸು. ಇಪ್ಪನ್ಸಕ್ಕೆ ಕಚಡಗಳು ನಿಯತ್ತಿಲ್ಲ.
ಇವತ್ತು ಅನ್ಸಕ್ ಬಂದಾರೆ ಇವತ್ತು.
ಅವತ್ತು ನಾನು 10 ಜನ ಕೌನ್ಸಿಲ್ ಕೂಡಿಸ್ಬೇಕು ಅಂತ ಹೇಳಿದೀನಿ, ಕೂರ್ಸಿಲ್ಲ. ಅವ್ರನ್ನ ಟೂರು ಕಳ್ಸೋದು, ನನ್ಗೆ ಅನ್ಯಾಯ ಮಾಡೋದು. ಒಬ್ಬ ಕುರುಬ ಸಮಾಜದವನು ನನ್ಗೆ ಅನ್ಯಾಯ ಆಗ್ಬೇಕು. ಇವ್ರೇನ್ ನ್ಯಾಯ ಕೊಡ್ತಾರೆ ಇವರು? ಅನ್ಯಾಯ ಮಾಡ್ಕೊಂಡು ಮುಂಡೆ ಮಕ್ಕಳು ಕಾಂಗ್ರೆಸ್ ಎಲ್ಲ ಅವ್ರಿಗೆ ಅಧಿಕಾರ ಕೊಟ್ಕೊಂಡು ಟೌನ್ ಹಾಳು ಮಾಡ್ತಾ ಕೂತವ್ರೆ ಕಚ್ಚಡ ನನ್ನ ಮಕ್ಕಳು. ಅವ್ರು ಚಲುವರಾಯಸ್ವಾಮಿ ಚುನಾವಣೆ ಕರೆಸ್ತೀನಪ್ಪ, ನೀನು ಸ್ಥಾಯಿ ಸಮಿತಿ ಚಲುವರಾಯಸ್ವಾಮಿನೂ ಮಾತಾಡೋನೆ, ನೀನು ಸ್ಥಾಯಿ ಸಮಿತಿ ಕೊಡ್ತೀನಿ, ವೋಟ್ ಮಾಡಿದ್ರೆ ವೋಟ್ ಮಾಡಕ್ ಬರ್ತಿದ್ದೀನಿ. ನಮ್ಮ ಮನೆ ಹತ್ರ ಗಂಡ್ಸಕ್ ಬರ್ತಾರಲ್ಲ, ಯಾವ ಇವರು ಏನ್ ಮಾಡ್ಬೇಕು? ಚುನಾವಣೆ ಡೇಟ್ ಅನೌನ್ಸ್ ಆದ್ಮೇಲೆ 10 ಜನ ಕೌನ್ಸಿಲ್ ಸೇರಿಸ್ಬೇಕಲ್ವ ಒಂದ್ ಕಡೆ, ಯಾರು ಕ್ಯಾಂಡಿಡೇಟ್ ಒಂದು ತೀರ್ಮಾನ ಆಗ್ಬೇಕಲ್ವಾ, ಎಷ್ಟೆಷ್ಟು ತಿಂಗಳು ಅಂತ ಹಂಚ್ಕೋಬೇಕಲ್ವಾ? ಏನು ಇವ್ರು ಇವರೇ ಪೂರ್ತ ಎಲ್ಲ ಇವರೇ. ಅದರಿಂದ ಈ ಮುಂಡೆ ಮಕ್ಕಳು ಇವ್ರು ಎಲ್ಲ ಪೂರ್ತಿ ಹಾಳು ಮಾಡ್ತಾವ್ರು ನೋಡಿ. ಹಿಂದುಳಿದವ್ರಿಗೆ ನ್ಯಾಯ ಕೊಡ್ತಾ ಇಲ್ಲ ಮುಂಡೆ ಮಕ್ಕಳು.